ಬಂಗಾರದ ಮನುಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಾ. ಕೃಷಿಯಲ್ಲಿ ಕ್ರಾಂತಿ ಮಾಡಿದ ರೈತನಿಂದ ದಸರಾ ಉದ್ಘಾಟನೆ. ಇವರು ಸಾಲ ಮಾಡಿಲ್ಲ, ಕೃಷಿಯಲ್ಲಿ ಸೋಲನ್ನೇ ಕಂಡಿಲ್ಲ. ತುಂಬು ಕುಟುಂಬದ ಜೀವನ, ರೈತಾಪಿ ವರ್ಗಕ್ಕೆ ಚೇತನ. ಇದೇ ಹೊತ್ತಿನ ವಿಶೇಷ ಬಂಗಾರದ ಮನುಷ್ಯ. ರಾಜ್ಯ ಸರ್ಕಾರ ಈ ಬಾರಿಯ ನಾಡ ಹಬ್ಬವನ್ನ ರೈತನೊಬ್ಬನಿಂದ ಉದ್ಘಾಟನೆ ಮಾಡಿಸುತ್ತಿದೆ. ಆ ಮೂಲಕ ಸಂಕಷ್ಟದಲ್ಲಿರುವ ನಾಡಿನ ರೈತರಿಗೆ ಆತ್ಮಸ್ಥೈರ್ಯ ತುಂಬುವ ಕಾಯಕ ಮಾಡುತ್ತಿದೆ. ಅಷ್ಟಕ್ಕೂ ವಿಶ್ವವಿಖ್ಯಾತ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡುತ್ತಿರುವ ಆ ರೈತ ಯಾರು, ಸರ್ಕಾರ ಅವರನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀವಿ ನೋಡಿ.
ಈ ಬಾರಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವವನ್ನ ರೈತರೊಬ್ಬರು ಉದ್ಘಾಟಿಸಲಿದ್ದಾರೆ. ದಸರಾ ಇತಿಹಾಸದಲ್ಲೇ ಅನ್ನದಾತರಿಗೆ ಈ ಅವಕಾಶ ಸಿಕ್ಕಿರೋದು ಇದೇ ಮೊದಲು. ಸರ್ಕಾರ ರೈತರಿಗೆ ಗೌರವಪೂರ್ವಕವಾಗಿ ಈ ಒಂದು ಅವಕಾಶವನ್ನ ನೀಡಿದೆ. ಹಾಗಿದ್ರೆ ಬನ್ನಿ, ಈ ಬಾರಿ ದಸರಾವನ್ನ ಉದ್ಘಾಟಿಸ್ತಾ ಇರುವಂತಹ ಆ ಪ್ರಗತಿಪರ ರೈತ ಯಾರು, ಸರ್ಕಾರ ಆತರನ್ನ ಆಯ್ಕೆ ಮಾಡಿದ್ದು ಯಾಕೆ, ಅವರ ಕೃಷಿ ಬದುಕು ಯಾವ ರೀತಿ ಇದೆ ನೋಡೋಣ.
ವಿಶ್ವವಿಖ್ಯಾತ ಮೈಸೂರು ದಸರಾ ಇದು ನಾಡ ಹಬ್ಬ. ಈ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡುವ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಇದುವರೆಗೆ ಸಾಕಷ್ಟು ರಾಜಕಾರಣಿಗಳು, ಸಾಹಿತಿಗಳು, ಕ್ರೀಡಾಪಟುಗಳು ದಸರಾ ಉದ್ಘಾಟನೆ ಮಾಡಿದ್ದಾರೆ. ಹೀಗೆ ಸೆಲೆಬ್ರಿಟಿಗಳಿಗೆ ಮಾತ್ರ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡುವ ಅವಕಾಶ ಸಿಕ್ಕಿದೆ. ಆದ್ರೆ ಇದೇ ಪ್ರಪ್ರಥಮ ಬಾರಿಗೆ ವಿಶ್ವವಿಖ್ಯಾತ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡುವ ಭಾಗ್ಯ ಮಣ್ಣಿನ ಮಗನಿಗೆ ಲಭಿಸಿದೆ. ನಮ್ಮದೇ ನಾಡಿನ ಮಾಮೂಲಿ ರೈತನೊಬ್ಬ ಈ ಬಾರಿ ನಾಡ ಹಬ್ಬವನ್ನ ಉದ್ಘಾಟಿಸಲಿದ್ದಾನೆ. ಆ ರೈತ ಇವರೇ ಪುಟ್ಟಯ್ಯ, ಭೂಮಿ ತಾಯಿಯ ಪುತ್ರ ಪುಟ್ಟಯ್ಯ.
ನೇಗಿಲ ಹಿಡಿದ ಹೊಲದಳು ಹಾಡುದ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೇಗಿಲು ಹಿಡಿದ ಭೂಮಿಯನ್ನ ಉತ್ತಿ ಬಿತ್ತುವ ರೈತನ ಕತೆ ಇದು. ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ನೋಡಿ, ಭೂಮಿಯನ್ನ ನಂಬಿದ ರೈತನಿಗೆ ಯಾವ ಗೊಡವೆಯೋ ಇರೋದಿಲ್ಲ. ಆತನ ಪಾಲಿಗೆ ಮಣ್ಣೇ ಸರ್ವಸ್ವ. ಮಣ್ಣನ್ನ ನಂಬಿ ಬಂಗಾರವನ್ನ ಬೆಳೆಯುವ ಶ್ರೇಷ್ಠ ಕಾಯಕ ಅವನದ್ದು. ಅದಕ್ಕೆ ಅಲ್ವಾ ರೈತನನ್ನ ನಾವೆಲ್ಲ ಅನ್ನದಾತ ಎಂದು ಕರೆಯೋದು.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು.
ರೈತನನ್ನ ಅನ್ನದಾತ ಎನ್ನುತ್ತೇವೆ. ಆದ್ರೆ ನಾವಿಂದು ಕೃಷಿ ಭೂಮಿಯಲ್ಲಿ ಬಂಗಾರ ಬೆಳೆದು ಬಂಗಾರದ ಬದುಕನ್ನು.